ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅವ್ರು ಒಂದು ಮಾತು ಹೇಳ್ತಾರೆ, ಅವ್ರು ಪುಸ್ತಕ ಬರೆದಿದ್ದಾರೆ, ಅವರೇ ಸ್ವಂತ ಬರೆದಿದ್ದಾರೆ, the partition of Pakistan ಅಂತೇಳಿ ಬಂಧುಗಳೇ. ಅದರಲ್ಲಿ ಅವ್ರು ಹೇಳ್ತಾರೆ, ಭಾರತ ಮತ್ತು ಪಾಕಿಸ್ತಾನ ಎರಡು ದ್ವಿರಾಷ್ಟ್ರ ವಿಚಾರವನ್ನು ನಾನು ವಿರೋಧ ಮಾಡ್ತೀನಿ. ಒಂದು ವೇಳೆ ಈ ನೆಹರೂನ ಪ್ರಧಾನಮಂತ್ರಿ ಆಗೋದಕ್ಕಾಗಿ, ನೆಹರು ಪ್ರಧಾನಮಂತ್ರಿ ಆಗಲಿಕ್ಕೆ ಓಟೇ ಇರಲಿಲ್ಲ. ಅವಾಗ 15 ಪ್ರಾಂತದಲ್ಲಿ 14 ಪ್ರಾಂತಗಳು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಠರಾವಾಗಿತ್ತು. ಈ ಗಾಂಧಿಯ ಒತ್ತಡದಿಂದ ಅನಿವಾರ್ಯವಾಗಿ ಒಪ್ಕೊಂಡ್ರು. ಇದನ್ನು ಬಾಬಾ ಸಾಹೇಬರು ಹೇಳ್ತಾರೆ, ಭಾರತ ಪಾಕಿಸ್ತಾನ ನೀವು ಏನಾರು ಹೊಡಿದಿದ್ರೆ ಭಾರತದಲ್ಲಿರೋ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಎಲ್ಲರೂ ಒಂದು ಒಂದು ಹುಳ ಇರಬಾರ್ದಿಲ್ಲ. ಆ ಪಾಕಿಸ್ತಾನದಲ್ಲಿರೋ ಹಿಂದೂಗಳನ್ನೆಲ್ಲ ಭಾರತಕ್ಕೆ ತೊಗೊಂಡು ಬರ್ರಿ. ಇದು ನಾ ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಅವ್ರ ಮುಂದೆ ಹೊಡೆದೇನು ಹೇಳ್ತಾರೆ, ನೀವು ಎಲ್ಲಿವರೆಗೆ ಅವ್ರನ್ನ ಇಲ್ಲಿಂದ ಕಳಿಸೋದಿಲ್ಲ, ಭಾರತದಲ್ಲಿ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ. ದಿನಾನು ಜಗಳ ತೆಗಿತಾರೆ, ದಿನ ಕಲ್ಲು ಒಗಿತಾರೆ, ಮೆಜಾರಿಟಿ ಆದ್ರಂದ್ರೆ ಹಿಂದೂಗಳನ್ನ ಹೊಡೆದು ಓಡಿಸಿಬಿಡ್ತಾರೆ, ಮಠಗಳು ಹೊಡೆದು ಬಡದು ತಗೋಲಕತ್ತಾರೆ. ಒಂದೊಂದು ಹಳ್ಳಿ ಒಳಗೆ 70% ಅವ್ರು ಆದ್ರಂದ್ರೆ ನಿಮ್ಮನ್ನು ಊರಿನಿಂದ ಇವತ್ತು ದಾಟಿಸಿಬಿಡ್ಲಕತ್ತಾರೆ. ಅದಕ್ಕನೇ ಬಂಧುಗಳೇ, ಅಂಬೇಡ್ಕರ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಇಸ್ಲಾಂದಲ್ಲಿ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರತ್ ನೋಡುವಂಥದ್ದು ಅವರು ಕುರಾಣದಲ್ಲೇ ಬರ್ದೆಲ್ಲ, ನೀವ್ಯಾರು ಹೇಳ್ತಿರ್ತಾರೆ? ಯಾರು ಅಂಬೇಡ್ಕರ್ ಅವಾಗ ಹೇಳ್ಯಾರ, ಆದ್ರೆ ಯಾರು ಅಂಬೇಡ್ಕರ್ ಮಾತು ಕೇಳಿದ್ರು ಅವಾಗ? ಯಾವ ಪುಣ್ಯಾತ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು ಅಂತೇಳಿ ಇವತ್ತು ನಾವು ಎಲ್ಲ ಊರು ಊರು ಹಳ್ಳಿಗಳಲ್ಲಿ ಅವ್ರ ಮೂರ್ತಿ ಕೂಡ್ಸಿವಲ್ಲ. ಅವರು ದಿಲ್ಲಿಯಲ್ಲಿ ಅವರು ನಿಧನರಾದಾಗ ಅವರಿಗೆ 100 ಫೂಟ್ ಜಾಗ ಕೊಡಲಿಲ್ಲ ಅವ್ರ ಅಂತ್ಯಕ್ರಿಯೆ ಮಾಡಲಿಕ್ಕೆ ಇದೇ ಕಾಂಗ್ರೆಸ್ಗರು. ಇವತ್ತು ಇಲ್ಲಿ ಫೋಟೋ ಅಡ್ಕೊಂಡು ಅಡ್ಡಾಡ್ತಾರೆ ಅವ್ರು ಕಾಂಗ್ರೆಸ್ನವ್ರು, ಅಂಬೇಡ್ಕರ್ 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 ಅಂತ ಹೇಳಿ. ಅದೇ ಅಂಬೇಡ್ಕರ್ ಅವ್ರಿಗೆ ಅಲ್ಲಿ ನೆಹರೂಗೊಂದು 200 ಎಕರೆ ಐತಿ, ಇಂದಿರಾ ಗಾಂಧಿಗೊಂದು 200 ಎಕರೆ, ಇವರೆಲ್ಲಾರ್ದು ಕೂಡಿದ 400-500 ಎಕರೆ ಇವರು ಬರೇ ಗೋರಿಗಳದಾವು. ಈ ದೇಶಕ್ಕೆ ಹಿಂದುಳಿದ ದಲಿತ ಸಮುದಾಯಕ್ಕೆ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮ ಅಂಬೇಡ್ಕರ್ಗೆ ದಿಲ್ಲಿಯಲ್ಲಿ ಜಾಗ ಸಿಗಲಿಲ್ಲ ಬಂಧುಗಳೇ. ಅವರಿಗೆ ಅವರ ಪಾರ್ಥಿವ ಶರೀರ ಒಯ್ಲಿಕ್ಕೆ ವಿಮಾನ ಸಹಿತ ಕೊಡಲಿಲ್ಲ ಮುಂಬೈಗೆ. ಅಂಬೇಡ್ಕರ್ ಅವ್ರದ್ದು ಸ್ವಂತ ಕಾರ್ ಇತ್ತು, ಆ ಕಾರು ಮಾರಿ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಅಂಬೇಡ್ಕರ್ ಅವರನ್ನ ಮುಂಬೈ ಚೌಪಾಟಿಯಲ್ಲಿ ತಂದು ಅಂತ್ಯಕ್ರಿಯೆ ಮಾಡ್ತಾರೆ.
ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇರವಾಗಿ ದೇಶದಲ್ಲಿ ಮಹಿಳೆಯರಿಗೆ ಸಮಾನತೆ ಕೊಟ್ಟಂಥವ್ರು, ಹಿಂದುಳಿದ ದಲಿತ ಜನಾಂಗಕ್ಕೆ ನ್ಯಾಯ ಕೊಟ್ಟಂಥ ಪುಣ್ಯಾತ್ಮನಿಗೆ ಇವ್ರು ಅವ್ರಿಗೆ ಭಾರತ ರತ್ನ ಕೊಡಲಿಲ್ಲ. ನೆಹರು ತಾನೇ ತಗೊಂಡ ಭಾರತ ರತ್ನ, ಇಂದಿರಾ ಗಾಂಧಿ ತಾನೇ ತಗೊಂಡಳು, ರಾಜೀವ್ ಗಾಂಧಿ ತಾನೇ ತಗೊಂಡ. ಯಾವಾಗ ಭಾರತ ರತ್ನ ಕೊಟ್ಟಂಥದ್ದು ನಮ್ಮ ವಾಜಪೇಯಿ ಅದ್ವಾನಿಯವರು. ಏನು ಮೊರಾರ್ಜಿಭಾಯಿ ದೇಸಾಯಿ ಸರ್ಕಾರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಸಿಕ್ಕಿದ್ದು ನಮ್ಮ ಕಾಲದಲ್ಲೇ ಅಂತ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ವಿ ಬಂಧುಗಳೇ. ಇವತ್ತು ನರೇಂದ್ರ ಮೋದಿಯವರು ಅಂಬೇಡ್ಕರ್ ಅವರು ಹುಟ್ಟಿದ ಮನೆ, ಅಂಬೇಡ್ಕರ್ ಅವರು ಏನು ಲಂಡನ್ದಲ್ಲಿ ಕಲಿತಂಥ ಅವರ ಕೋಣೆ, ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಂಥ ಜಾಗ, ಅಂಬೇಡ್ಕರ್ ಅವರು ತಮ್ಮ ಕೊನೆಯ ಉಸಿರೆಳೆದಂಥ ದಿಲ್ಲಿಯ ಮನೆ, ನೀವೆಲ್ಲ ಒಂದು ನೋಡಿ ಬರ್ಬೇಕು. ಅಂಬೇಡ್ಕರ್ ಅವರು ಏನು ಸತ್ಯ ಹೇಳ್ಯಾರ. ನಾ ಹೇಳ್ದೆ ವಿಧಾನಸಭೆಯಲ್ಲಿ, ಅಂಬೇಡ್ಕರ್ ಒಬ್ಬ ತ್ರಿಕಾಲಜ್ಞಾನಿ ಇದ್ದರು, ಸಾವಿರಾರು ವರ್ಷಗಳ ಹಿಂದಿನ ದೌರ್ಜನ್ಯ ಬಗ್ಗೆ ಹೇಳ್ತಿದ್ರು. ಇವತ್ತು ಕಾಂಗ್ರೆಸ್ ಅಂದ್ರೆ ಏನು ಹೇಳಿದಾರೆ ಅವರು ಅಂಬೇಡ್ಕರ್ ಒಂದು ಬುಕ್ನಲ್ಲಿ, ಕಾಂಗ್ರೆಸ್ ಒಂದು ಸುಡುವ ಮನೆ, ದಲಿತರು ಯಾರೂ ನೀವು ಕಾಂಗ್ರೆಸ್ಸಿಗೆ ಎಂದೂ ಹೋಗಬೇಡ್ರಿ, ಅದು ಯಾವ ಕಾಲಕ್ಕೂ ದಲಿತರಿಗೆ ಉದ್ಧಾರ ಮಾಡುವಂಥದ್ದಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಆದರೆ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಬಂಧುಗಳೇ ವಕಫತ್ ಎಲ್ಲಿಯೂ ಬರೆದಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿ ಮೊನ್ನೆ ಹೇಳಿದ್ರು, ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕಫ್ ಇಲ್ಲ. ಯಾವ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ವಕಫ್ ಇಲ್ಲ ಅಂದಮೇಲೆ ಅದನ್ನು ಕಿತ್ತಿ ಹಾಕುವಂಥ ಎಲ್ಲ ಕೆಲಸವನ್ನು ನನ್ನ ಸರ್ಕಾರ ಮಾಡ್ತೈತೆ ಅನ್ನುವಂಥ ಭರವಸೆ ದೇಶದ ಜನರು ಕೊಟ್ಟಿದ್ದಾರೆ. ಬಂಧುಗಳೇ, ಇವತ್ತು ರೈತರು ಏನು ಮಾಡ್ಬೇಕ್ರಿ? ಅದ್ರ ಮ್ಯಾಗನೇ ಜೀವನ ಮಾಡ್ಲಕತ್ತಾರ, ಅವ್ರ ಕುಟುಂಬ ನಡೆದದ. ಒಮ್ಮೆ ಬಂದು ವಕಫ್ ನೋಟಿಸ್ ಕೊಡ್ತಾರೆ. ಮೊನ್ನೆ ರಾಯಚೂರಿನಲ್ಲಿ ರೈಲ್ವೆ ಸಲುವಾಗಿ 150 ಎಕರೆ ಅಕ್ವಿಸಿಷನ್ ಮಾಡ್ಯಾರ. ಪಾಪ ರೈತರು ಕೊಟ್ಟಾರ. ಆ ರೈತರಿಗೆ ಪರಿಹಾರ ಬಂದು ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಬಲ್ಲಿ ರೊಕ್ಕ ಬಂದು ಬಿದ್ದದ. ಅವರಿಗೆ ನೋಟಿಸ್ ಕೊಡ್ತಾರೆ ವಕಫ್ದವರು, ಇದು ಅವರ ರೈತರ ಜಮೀನಲ್ಲ, ಇದು ವಕಫ್ ಜಮೀನು, ಈ ಹಣ ನಮಗೆ ಕೊಡಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟಾರೆ. ಇನ್ನ ಈಗ ಶಾಪುರದ ಹೇಳಿದ್ರಲ್ಲ, ನೀವು ಯಾರೂ ತಿಳ್ಕೊಬ್ಯಾಡ್ರಿ, ನಮ್ದೇನು ಆಗಿಲ್ರಿ, ಭಾಳ ಆರಾಮದೀವಿ. ಯಾವಾಗ ಯಾವಾಗ ಒಳಗೆ ಸೇರ್ತೈತೋ ಗೊತ್ತಿಲ್ಲ ಇದು ಹುಳ.
ಇನ್ನೊಂದೇನು ಮಾಡ್ಯಾರ ಅವರು, ಸಬ್ ರಿಜಿಸ್ಟರ್ ಆಫೀಸ್ನಾಗ ಒಂದು ಸ್ಟೇ ತಂದು ಇಟ್ಬಿಟ್ಟಾರೆ. ಇಂತಿಂಥ ಜಮೀನು ವಕಫ್ಗೆ ಆಸ್ತಿ ಅದ, ಅದಕ್ಕೆ ನೀವು ಯಾವುದೋ ಖರೀದಿ ಆಗಲಿ, ವಾಟ್ನಿ ಆಗಲಿ, ಪಾಲು ಮಾಡೋದಾಗಲಿ ಯಾವುದೂ ಮಾಡಬಾರ್ದು ಅಂತೇಳಿ. ನಮ್ಗೇನ ಗೊತ್ತಿಲ್ಲ, ಏನೋ ನಮ್ಮಲ್ಲಿ ಆಗಿಲ್ಲ. ಇದು ಬೆಳಗಾವದಾಗ ಎಷ್ಟು ಎಷ್ಟು ಸಾವಿರಾರು ಎಕರೆ ಆಗೈತೆ ಬೆಳಗಾವಿ ಸಿಟಿ ಒಳಗೆ. ಬಿದರ್ ಹಳಿ ಬಿದರ್ ಪೂರ್ತಿ ವಕಫ್ ಆಗಿದೆ. ಬಿಜಾಪುರದಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ 150 ಎಕರೆ ವಕಫ್, 175 ಎಕರೆ ಡಿಸ್ಟ್ರಿಕ್ಟ್ ಸಿವಿಲ್ ಹಾಸ್ಪಿಟಲ್ ವಕಫ್, 70 ಎಕರೆದ ಒಂದು ಸಣ್ಣ ಮಸೀದಿ ಐತೆ ಪೂರ್ತಿ ವಕಫ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದ 27 ಎಕರೆ ವಕಫ್. ಒಂದಿಲ್ಲ ಒಂದು ದಿವಸದು ನಿಮ್ಮ ಮನೆಗೂ ಬರುವುದೇ. ಅದಕ್ಕೆ ಹೇಳಿದ್ರೆ ಲಿಂಬಾವಳಿ ಅವ್ರು ಮುಂಜಾನೆ ಎದ್ದು ಕೂಡಲೇ ನಿಮ್ಮ ಹೊಲ ನಿಮ್ಮ ಹೆಸರಲ್ಲಿ ಐತಿ ಇಲ್ಲೋ ಅಂತೇಳಿ ನೀವು ನೋಡುವಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಬಂದಿದೆ. ನಾವು ಹೋರಾಟ ಮಾಡಿದಾಗ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯವರು ಅಧ್ಯಕ್ಷರು ಜಗದಂಬಿಕಾ ಪಾಲ್ರು ಬಂದಾಗ ಹೇಳಿದ್ರು, ಲೋಕಸಭೆಯಲ್ಲಿ ಇವತ್ತೇನು ಬಿಲ್ ಇಂಟ್ರೊಡ್ಯೂಸ್ ಆಗಿದೆ ಹೋದ ಅಧಿವೇಶನದಲ್ಲಿ, ಅವಾಗ 9,50,000 ಎಕರೆ ಅಂತ ಹೇಳ್ತಾ ಇದ್ರು. ಈಗ ನಮ್ಮ ಕಮಿಟಿಗೆ ಬಂದಂಥ ವಕಫ್ದವರು ಲೆಕ್ಕ ಕೊಟ್ಟಿದ್ದು ಎಷ್ಟು ಗೊತ್ತೈತೇನೋ? 38 ಲಕ್ಷ ಎಕರೆ ಭಾರತದಲ್ಲಿ ನಮ್ಮ ಭೂಮಿ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ. ಪಾಕಿಸ್ತಾನ 9.5 ಲಕ್ಷ ಎಕರೆ ಪ್ರದೇಶ, 38 ಲಕ್ಷ ಎಕರೆ ಅಂದ್ರೆ ಎಷ್ಟು ಪಾಕಿಸ್ತಾನ ಆಗ್ತಾವು? ಎಷ್ಟಾಗ್ತಾವು? ವಿಚಾರ ಮಾಡ್ರಿ, 4 ಪಾಕಿಸ್ತಾನ ಆಗ್ತಾವ. ನೀವು ಹೆಂಗೆ ಸುಮ್ಕೂತ್ರಿ? ನನಗೆ ಸಂಬಂಧ ಇಲ್ಲ, ನಾವು ಬರೀ ಜಾತಿ ಜಾತಿ ಜಾತಿ. ನಮ್ಮ Pratap Simha ಹೇಳಿದ್ರಲ್ಲ, ನಾವು ಇನ್ನು ಮ್ಯಾಗ ಒಡೆದು ಹೋದರೆ ಬಟ್ಟೆಗೆ ತೋ ಕಟೆಂಗೆ. ನಾವು ಒಂದಾಗಲಿಲ್ಲ, ಜಾತಿ ಜಾತಿ ವ್ಯವಸ್ಥೆ ಒಳಗೆ ಬಡದಾಡ್ಕೋತ ಹೋದೀವಿ ಅಂದ್ರೆ ಹಿಂದೂಗಳಿಗೆ ಭವಿಷ್ಯ ಎಲ್ಲ ಬಂಧುಗಳು ಈ ದೇಶನಾಗ.